ಎಲ್ಲರಿಗೂ Nisarga Creationsಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ Kannada ಕಲಿಕೆ ಕ್ಲಾಸಲ್ಲಿ ಣ ಗುಣಿತಾಕ್ಷರಗಳಿಂದಾದ ಪದಗಳನ್ನು ನೋಡೋಣ. ಟ ಠ ಡ ಢ ಆಯಿತು. ಈಗ ಣ. ಈ ಣ ಬಂದು ಯಾವಾಗಲೂ ಪದದ ಪ್ರಾರಂಭದಲ್ಲಿ ಬರಲ್ಲ, ಪದಗಳಲ್ಲಿ ಸೆಂಟ್ರಲ್ಲಿ ಅಂದರೆ ಮಧ್ಯದಲ್ಲಿ ಬರುವಂಥದ್ದು. ಅದರಿಂದ ಇದು ಸೆಂಟ್ರಲ್ಲಿ ನಾವು ಯೂಸ್ ಮಾಡಿ ಬರೆದು ನೋಡೋಣ. ಫಸ್ಟ್ ಣಾಗೆ ಆ ಣ ಬಾಕೆತ್ವ ಬೆ ಗ ಳ ಕೊಂಬು ಳು, ಅಣಬೆಗಳು ಅಂತ ಒಂದು ಪದ ರಚಿಸೋಣ. ನೆಕ್ಸ್ಟ್ ನಾ ಕಿಳಿ ಅಥವಾ ನಾ ತಲಕಟ್ಟಿನ ದೀರ್ಘ, ಅದಕ್ಕೆ ಆ ಣ ದೀರ್ಘ ಹಾಕ್ಬಿಟ್ಟು ಇಲ್ಲಿ ನಾ ಒತ್ತು ಕೊಡ್ತೀನಿ. ಅನ್ನ ವಾ ಕೊಂಬು ಕೊಟ್ಟು ಹೂ ಆಗುತ್ತೆ, ಅದಕ್ಕೆ ಒಟ್ರಸಲ್ಲಿ ಕೊಡ್ತೀನಿ. ಅಣ್ಣ ಅವರು ಅಂತ ಒಂದು ಪದನ ರಚಿಸೋಣ. ನೆಕ್ಸ್ಟ್ ಣಿ, ಅದಕ್ಕೆ ಣಿಗೆ ಹ ಣಿ ಹಣಿ ಮಾ ದೀರ್ಘ ಮಾ ಡ ಕೊಂಬು ಡು, ಹಣಿ ಮಾಡು ಅಂತ ಒಂದು ಪದ. ನೆಕ್ಸ್ಟ್ ನಾ ಗುಡಿಸನ್ ದೀರ್ಘ ನೀ ಅಂತಾಗುತ್ತೆ. ಅದಕ್ಕೆ ಕ ನಾ ಗುಡಿಸನ್ ದೀರ್ಘ ಣಿ, ಅದಕ್ಕೆ ನಾವತ್ತು ಕೊಡೋಣ. ಕಣ್ಣಿ ರಾ ಏತ್ವ ಕೊಂಬು ಕಿಳಿ ರೋ ಸೊನ್ನೆ ರೊನ್ the ಗಾಕೆತ್ವ ಗೆ, ಕಣ್ಣೀರೊಂದಿಗೆ ಅಂತ ಒಂದು ಪದ ರಚಿಸೋಣ. ನೆಕ್ಸ್ಟ್ ನಾಗೆ ಕೊಂಬು ನು ಆಗುತ್ತೆ. ಅದಕ್ಕೆ ಆ ನಾ ಕೊಂಬು ನು ಗ ಳು, ಅಣುಗಳು ಅಂತ ಒಂದು ಪದ. ನೆಕ್ಸ್ಟ್ ನಾ ಕೊಂಬು ಕಿಳಿ ನೂ ಅಂತ ಆಗುತ್ತೆ. ಅದಕ್ಕೆ ಹ ನ ಕೊಂಬು ಕಿಳಿ ಮತ್ತು ಒತ್ತಕ್ಷರ ಕೊಡ್ತೀನಿ. ಹಣ್ಣು ರ ಕೊಂಬು ರು, ಹಣ್ಣೂರು ಅಂತ ಒಂದು ಪದ. ನೆಕ್ಸ್ಟ್ ನಾಗೆ ಒಟ್ಟು ಸುಳಿ ನೃ ಅಂತ ಆಗುತ್ತೆ. ನೃಗೆ ಮ ಹಾಕಿ ನಾಗೆ ಒಟ್ಟು ಸುಳಿ ಮನ್ರು, ಟಾಗುಡಿಸು ಟೀ, ಟೀಗೆ ಟಾವತ್ತು, ಮನ್ರುಟಿ ಅಂತ ಒಂದು ಪದ. ನೆಕ್ಸ್ಟ್ ನಾಗೆ ಏತ್ವ ಣೇ ಣೇ ಆಗುತ್ತೆ. ಅದಕ್ಕೆ ಹಾ ನಾಗೆ ಏತ್ವ ನೆ, ಹಣೆ ಬ ರ ಹ, ಹಣೆ ಬರಹ ಅಂತ ಒಂದು ಪದನ ಕ್ರಿಯೇಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಣ ಏತ್ವ ದೀರ್ಘ ಣೇ ಅಂತ ಆಗುತ್ತೆ. ಅದಕ್ಕೆ ಹ ಏತ್ವ ಹೇ ನ ಅದಕ್ಕೆ ಏತ್ವ ದೀರ್ಘ ಹೆಣೆ ಗ ಳ ನಾಕೊಂಬು ನು, ನುಗೆ ನಾವತ್ತು ನು, ಅಂದರೆ ಹೆಣೆಗಳನ್ನು ಅಂತ ಒಂದು ಪದ. ನೆಕ್ಸ್ಟ್ ನಾಗೆ ಏತ್ವ ಕೊಟ್ಟು ಇಲ್ಲಿ ಹೀಗೆ ಕೊಡೋಣ, ಐತ್ವ ಆಗುತ್ತೆ, ನೈ ಆಗುತ್ತೆ. ಅದಕ್ಕೆ ಕ ನಾ ಏತ್ವ ಕೊಟ್ಟು ಹೀಗೆ ಮಾಡಿಕೊಟ್ವಿ ಅಂದರೆ ನೈ ಆಗುತ್ತೆ. ಕಣೈ ಯಾಗೆ ಮತ್ತು ಯಾ ಒತ್ತು ಅಂದರೆ ಕಣಯ್ಯ ಅಂತ ಒಂದು ಪದ. ನೆಕ್ಸ್ಟ್ ನಯ್ಯ ನಂತರ ನ ಏತ್ವ ಕೊಂಬುಕಿಳಿ ನೋ, ನೋಗೆ ಹ ನ ಏತ್ವ ಕೊಂಬು ಕಿಳಿ, ಅದಕ್ಕೆ ನಾವು ಕೊಡ್ತೀನಿ ಹಣ್ಣು, ಸೊನ್ನೆ ಕೊಟ್ಟು ದ ಕೊಂಬು ದು, ಹನ್ನೊಂದು ಅಂತ ಪದ ಮಾಡೋಣ. ಅಂದರೆ ಒಂದು ಫ್ರೂಟ್ ಅಂತ, ಹನ್ನೊಂದು ಅಂತ. ನೆಕ್ಸ್ಟ್ ನಾ ಏತ್ವ ಕೊಂಬು ಕಿಳಿ ದೀರ್ಘ ನೋವು ಅಂತಾಗುತ್ತೆ. ಅದಕ್ಕೆ ಕ ನ ಏತ್ವ ಕೊಂಬು ಕಿಳಿ ದೀರ್ಘ, ಕೆಳಗಡೆ ನಾವತ್ತು ಕೊಡ್ತೀನಿ ಕಣ್ಣೋ ಟ, ಕಣ್ಣೋಟ ದ ಅಂತ ಒಂದು ಪದ, ಕಣ್ಣೋಟದ ಅಂತ ರಚಿಸ್ಕೊಳ್ಳೋಣ. ನೆಕ್ಸ್ಟ್ ನಾಗೆ ಔತ್ವ ನೋವು ಆಗುತ್ತೆ. ಅದಕ್ಕೆ ಕ ನಾ ಔತ್ವ ಕೊಟ್ಟು ಕನವು ಜ ಗುಡಿಸು ಜಿ, ಕನೌಜಿ ಅಂತ ಒಂದು ಪದ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾಗೆ ಒಂದು ಸೊನ್ನೆ ನಮ್ಮಾಗುತ್ತೆ. ಅದಕ್ಕೆ ಚ ರ ನ ಒಂದು ಸೊನ್ನೆ, ಚರಣಂ ಅಂತ ಒಂದು ಪದ ರಚನೆ ಆಯಿತು. ಈಗ ನಹ ಅಂತ ಇದೆ, ಅದಕ್ಕೆ ಕೊನೆಯಲ್ಲಿ ಪ್ರ ಹೇಳ್ಕೊಡ್ತೀನಿ ನಾನು. ಈಗ ಎಲ್ಲದಕ್ಕೂ ಎಲ್ಲ ಅಕ್ಷರಗಳು ವ್ಯಂಜನಾಕ್ಷರಗಳಿಗೂ ನಹ ಅಂದರೆ ಈ ಕೊನೆಯ ಅಕ್ಷರಕ್ಕೆ ನಾವು ಯಾವ ಪದವನ್ನು ಮಾಡಿಲ್ಲ, ಅದು ಸಪ್ರೇಟಾಗಿ ಒಂದು ಕ್ಲಾಸಲ್ಲಿ ಪದಗಳ ರಚನೆ ಮಾಡಿ ತೋರಿಸ್ತೀನಿ. ಈಗ ಇದೊಂದು ಸರಿ ಹೇಳ್ಬಿಡೋಣ. ಫಸ್ಟ್ ನಾಗೆ ಅಣಬೆಗಳು, ನಾ ಅಣ್ಣವರು, ನಿ ಹನಿ ಮಾಡು, ನೀ ಕಣ್ಣೀರೊಂದಿಗೆ, ನು ಅಣುಗಳು, ನೂ ಹಣ್ಣೂರು, ನೃ ಮನ್ರುಟ್ಟಿ, ಣೆ ಹಣೆ ಬರಹ, ಣೇ ಹೆಣೆಗಳನ್ನು, ನೈ ಕನಯ್ಯ, ನು ಹನ್ನೊಂದು, ನೋ ಕಣ್ಣೋಟದ, ನೌ ಕನೌಜಿ, ನಂ ಚರಣಂ ನಹ ಅಂತ ಇದಿಷ್ಟು ನಾಗೆ ಆಗಿರೋ ಅಂಥ ಕೆಲವೊಂದು ಪದಗಳನ್ನು ರಚಿಸಿದ್ದೀವಿ. ಇದನ್ನು ಒಂದು ಸರಿ ಓದಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾ ಯಾವಾಗಲೂ ಪದಗಳ ಮಧ್ಯಕ್ಕೆ ಬರುತ್ತೆ, ಮುಂಚೆ ಅಂದರೆ ಸ್ಟಾರ್ಟಿಂಗಲ್ಲೇ ಇದು ಬರಲ್ಲ.